PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ತಾಲ್ಲೂಕು ಕಚೇರಿಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯಾ ಭೇಟಿ ನೀಡಿ ಕಟ್ಟಡವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಕೂಡಲೇ ಶಿಸ್ತು ಕ್ರಮ ತೆಗೆದುಕೊಳ್ಳುವ ಮೂಲಕ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂತೆ ಹಾಗೂ ಭೂ ದಾಖಲೆಗಳನ್ನು ಸಂಪೂರ್ಣವಾಗಿ ವ್ಯವಸ್ಥಿತವಾಗಿ ರಕ್ಷಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಇದು ನಿಮ್ಮ ಚೇಂಬರ್. ಹಾ, ವೆರಿ ಗುಡ್. ಈಗ ಕೆಳಗಡೆದು ನಿಮ್ಮ ತಾಲೂಕಲ್ಲಿ ಎಷ್ಟು ಕೆರೆ ಇದೆಯಮ್ಮ? ಹಾ, 187. ಒತ್ತುವರಿ ಎಷ್ಟಾಗಿದೆ?
40 ಪೈಸೆ ರೈತರಿಗೆ, ಬಡವರಿಗೆ ಯಾರಾದರೂ ಮೇಲಕ್ಕೆ ಬಂದರೆ ಒಂದು ಶೌಚಾಲಯ ಇಲ್ಲ, ಯಾವುದು ಮೂಲೆಯಲ್ಲೂ ಇಲ್ಲ.
ನಾನು ಹೇಳ್ತೀನಿ, ಫಸ್ಟ್ ನಾನು ಹೇಳ್ತೀನಿ. ನಾನು ಇದು ಈಗ ಇವತ್ತು ಮತ್ತು ನಾಳೆ ನಾಲ್ಕೈದು ತಾಲೂಕ್ಸ್ ವಿಸಿಟ್ ಮಾಡ್ತಾ ಇದ್ದೀನಿ. ಈಗ ನಾವು ಲಾಸ್ಟ್ ಒಂದೂವರೆ ವರ್ಷ ಹಿಂದೆಯಿಂದ ಸುಮಾರು ಹೊಸ ಹೊಸ ಯೋಜನೆಗಳು ನಾವು ಶುರು ಮಾಡಿದ್ದೀವಿ. ಲ್ಯಾಂಡ್ ಬೀಟ್ ಆ್ಯಪ್, ಈ ಸರ್ಕಾರಿ ಜಮೀನನ್ನು ಹುಡುಕ್ಲಿಕ್ಕೆ, ಆಮೇಲೆ ಪೋಡಿ ಮುಕ್ತ ಆಂದೋಲನ ನಾವು ಶುರು ಮಾಡ್ತಾ ಇದ್ದೀವಿ. ಈಗ ಅಲ್ಲಿ ಬಗರ್ ಹುಕುಮಲ್ಲಿ ಪೆಂಡಿಂಗ್ ಅರ್ಜಿಗಳನ್ನು ವಿಲೇವಾರಿ ಮಾಡಲಿಕ್ಕೆ ತುಂಬ ಸರ್ವೆ ಕೆಲಸ ಪೆಂಡಿಂಗ್ ಇದೆ, ಅದನ್ನೆಲ್ಲ ಮಾಡಲಿಕ್ಕೆ. ಆಮೇಲೆ ಈಗ ಈ ಪಬ್ಲಿಕ್ ಆಫೀಸಲ್ಲಿ ಜನಸಾಮಾನ್ಯಗೆ ಒಂದು ಒಳ್ಳೆ ಫೆಸಿಲಿಟಿ ಇರಬೇಕು, ಸಿಸ್ಟಮನ್ನು ಟ್ರಾನ್ಸ್ಪರೆನ್ಸಿ ತರಲಿಕ್ಕೆ. ಪ್ಲಸ್ ನಾವು ಇ ಆಫೀಸ್ ಮಾಡ್ತಾ ಇದ್ದೀವಿ ಈಗ ಎಲ್ಲ, ಅಂದರೆ ವಿಲೇಜ್ ಅಕೌಂಟೆಂಟ್ ಅಂತ ಹಿಡಿದು ಮಿನಿಸ್ಟರ್ ತನಕ, CM ತನಕ ಬರೀ ಇ ಆಫೀಸ್ ಮೂಲಕನೇ ಲೆಟರ್ ಹೋಗೋದು ಬರೋದು ಅಂತ ನಾವು ಮಾಡ್ತಾ ಇದ್ದೀವಿ. ಸೊ ಅದು ಬ್ಯಾಕ್ಗ್ರೌಂಡಲ್ಲಿ ನಾವು ಸುಮಾರು ಎಲ್ಲ ತಾಲೂಕಲ್ಲಿ ಹೋಗಿ ವಿಸಿಟ್ ಮಾಡ್ತಾ ಇದ್ದೀನಿ. ಏನಾದರೂ ನಿಮ್ಮ ಹತ್ರ ಇದ್ದರೆ ಕೇಳಿ. ಈಗ ಈ ತಾಲೂಕಲ್ಲಿ ಲಕ್ಕಿಲಿ ಇ ಆಫೀಸ್ ಚೆನ್ನಾಗಿದೆ, ನಾನು ಬೆಳಗ್ಗೆ ನೋಡಿದ್ದೀನಿ ಇಲ್ಲಿ ಬಂದಾಗ. ಆಮೇಲೆ ರೆಕಾರ್ಡ್ ರೂಮ್ ಸ್ಕ್ಯಾನಿಂಗ್ ನಾವು ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ಆಲ್ಮೋಸ್ಟ್ 100 ಕೋಟಿ ಮೇಲೆ ರೆಕಾರ್ಡ್ ಇರ್ಬೋದು. ಅದು ನಮ್ಮ ಕಂದಾಯ ಇಲಾಖೆಯಲ್ಲಿ Record A, B, C, D ನಮ್ಮ ಕೆಟಗರಿ ಇರುತ್ತೆ. ಕೆಲವು ಕಾಯಂ ರೆಕಾರ್ಡ್ ಇರುತ್ತೆ, ಅದು ಎ ಕೆಟಗರಿಯಲ್ಲಿ ಇರುತ್ತೆ. ಕೆಲವು ರೆಕಾರ್ಡ್ಸು ಬಿ ಕೆಟಗರಿಯಲ್ಲಿ 30 ವರ್ಷ ನಾವು ಅದನ್ನು ಪ್ರೊಟೆಕ್ಟ್ ಮಾಡಬೇಕು. ಸಿ ಕೆಟಗರಿ ಆದರೆ 10 ವರ್ಷ ಕೆಲವು ರೆಕಾರ್ಡ್ಸ್ಗೆ ನಾವು ಪ್ರೊಟೆಕ್ಟ್ ಮಾಡಬೇಕು. ಡಿ ಕೆಟಗರಿಯಲ್ಲಿ ಒಂದು 5 ವರ್ಷ, ಆಮೇಲೆ ಒಂದು ಇ ಕೆಟಗರಿ 1 ವರ್ಷ. ಸೊ ನಾವು ಮೇಜರ್ ಆಗಿ A and B category record, ಯಾಕಂದರೆ ಅದೆಲ್ಲ ಲ್ಯಾಂಡ್ ಗ್ರ್ಯಾಂಟ್ಸ್ ರೆಕಾರ್ಡ್ಸ್ ಇರುತ್ತೆ, ಒರಿಜಿನಲ್ ಲ್ಯಾಂಡ್ ಗ್ರ್ಯಾಂಟ್ಸ್ ರೆಕಾರ್ಡ್ಸು, ದರ್ಖಾಸ್ತ್ ಫೈಲ್ಸ್ ಇರುತ್ತೆ. ಸೊ ಆ ನಮ್ಮದು ಒಂದು ಪಟ್ಟಿ ಇದೆ, ಯಾವ್ಯಾವ ಕೆಟಗರಿ ರೆಕಾರ್ಡ್ಸ್ ಎ ಕೆಟಗರಿ ಬರುತ್ತೆ. ಸೊ ಈ ಸುಮಾರು ಕಡೆ, ಎಸ್ಪೆಷಲಿ ಬ್ಯಾಂಗ್ಳೂರು ಸುತ್ತಮುತ್ತ ಜಿಲ್ಲೆಗಳಲ್ಲಿ ಈ ಒರಿಜಿನಲ್ ರೆಕಾರ್ಡ್ಸು ಮಿಸ್ಪ್ಲೇಸ್ ಆಗ್ತಾ ಇದೆ. ಆಮೇಲೆ ರೆಕಾರ್ಡ್ಸ್ ರೂಮ್ಸಲ್ಲಿ ಸುಮಾರು ಕಡೆ ನಮಗೆ ಇದು ತಿದ್ದುಪಡಿ ಮಾಡಿದ್ದಾರೆ. ಅವ್ರ ಮನಸ್ಸಲ್ಲಿ ಬಂದಾಗ ಸೇರಿಸ್ತಾರೆ, ರೆಕಾರ್ಡ್ ಕಳ್ತನ ಆಗುತ್ತೆ, ಮಿಸ್ಪ್ಲೇಸ್ ಆಗುತ್ತೆ. ಸೊ ಅದನ್ನು ಸ್ಟಾಪ್ ಮಾಡಲಿಕ್ಕೆ ನಾವೀಗ ಎಲ್ಲ ರೆಕಾರ್ಡನ್ನು ನಾವು ಡಿಜಿಟೈಸ್ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟು ಈಗ ಕ್ಲೋಸ್ ಟು 10 ಕ್ರೋರ್ ಪೇಜಸ್ ಈಗ ಸ್ಕ್ಯಾನ್ ಆಗಿ, ಡಿಜಿಟೈಸ್ ಆಗಿ ವೆಬ್ಸೈಟಲ್ಲಿ ನಾವು ಹಾಕಿದ್ದೀವಿ. ಈಗ ರೆವೆನ್ಯೂ ಮಿನಿಸ್ಟರ್ ಹಿಂದೆ ಮೀಟಿಂಗಲ್ಲಿ ನಮಗೆ ಇದನ್ನು ರೋಲ್ ಔಟ್ ಮಾಡಬೇಕು, ಅಂದರೆ ಪಬ್ಲಿಕ್ ಡೊಮೈನಲ್ಲಿ ಇಡಬೇಕು. ಸೊ ನಾವು ಅದನ್ನು ಸ್ವಲ್ಪ ಸ್ಕ್ರೂಟ್ನಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ 10-15 ಡೇಸಲ್ಲಿ ವೆಬ್ಸೈಟ್ ಮೂಲಕ ಜನ ನೋಡ್ಬೋದು, ನಮ್ಮಲ್ಲಿ ಏನೇ ರೆಕಾರ್ಡ್ ಸ್ಕ್ಯಾನ್ ಆಗಿದೆ ಅಂತ ನೋಡ್ಬೋದು. ಸೊ ಇದೊಂದು ಮೇಜರ್ ನಮ್ಮದು ಇನಿಷಿಯೇಟಿವ್, ಅಂದರೆ ಲ್ಯಾಂಡ್ ರೆಕಾರ್ಡ್ಸನ್ನು ಡಿಜಿಟೈಸ್ ಮಾಡಲಿಕ್ಕೆ. ಸೆಕೆಂಡ್, ಈಗ 1 to 5 ಶುರು ಆಗಿದೆ, ನಿಮಗೆಲ್ಲ ಗೊತ್ತಿರಬೇಕು. 1 to 5 ಅಲ್ಲಿ ಏನಾಗುತ್ತೆ, 60 ವರ್ಷ, 70 ವರ್ಷ ಆಗಿದೆ, ಅದು ಇನ್ನೂವರೆಗೆ ಪೋಡಿ ಆಗಿಲ್ಲ. ಅಥವಾ ಒಂದೇ ಸರ್ವೆ ನಂಬರಲ್ಲಿ ಜಮೀನು ಬರೀ 100 ಎಕರೆ, ಅಲ್ಲಿ 200 ಎಕರೆ ಅಥವಾ 150 ಎಕರೆ ಗ್ರ್ಯಾಂಟ್ ಆಗಿದೆ. ಹಿಂದೆ ಏಕ ವ್ಯಕ್ತಿ ಪೋಡಿ ಸಿಸ್ಟಮ್ ಇತ್ತು. ಏಕ ವ್ಯಕ್ತಿ ಪೋಡಿಯಲ್ಲಿ ಇದು ಅಂದರೆ ಬಡವರಿಗೆ ಅಷ್ಟೇ ಇದರಿಂದ ಏನು ಅನುಕೂಲ ಆಗ್ತಾ ಇರಲಿಲ್ಲ. ಯಾರ್ದು ಕನೆಕ್ಷನ್ ಇದೆ ಏನೋ ಅಥವಾ ಬೇರೆ ರೀತಿಯಿಂದ ಏನು ವ್ಯವಸ್ಥೆ ಇತ್ತು. ಸೊ ಅದನ್ನು ನಾವು ಸೈಡಲ್ಲಿ ಇಟ್ಟು ಈಗ ಒಂದೇ ಸರ್ವೆ ನಂಬರಲ್ಲಿ ಎಲ್ಲ ಗ್ರ್ಯಾಂಟ್ಸನ್ನು ಸೇರ್ಪಡೆ ಮಾಡಿ ನಾವೀಗ ಪೋಡಿ ಅಭಿಯಾನ ಶುರು ಮಾಡಿದ್ದೀವಿ. ಈಗ 1 to 5 ಶುರುವಾಗಿದೆ, 6 to 10 ಈಗ ಮುಂದಕ್ಕೆ ಹೋಗ್ತಾ ಇದೆ. That is another major activity. ಇನ್ನೊಂದು ಆ್ಯಕ್ಟಿವಿಟಿ ಅಂದರೆ ನಮ್ಮ ಇಲ್ಲಿ ಕೋರ್ಟ್ ಕೇಸಸಲ್ಲಿ ರೆವೆನ್ಯೂ ಕೋರ್ಟ್ ಕೇಸ್ ಇರುತ್ತೆ. ಹಿಂದೆ ಎಲ್ಲ ಮ್ಯಾನ್ಯುವಲ್ ನಮ್ಮ ಸಿಸ್ಟಮಲ್ಲಿತ್ತು ಒಂದು ವರ್ಷ ಹಿಂದೆ. ಈಗ RCCMS ಹೊಸ ನಾವು ಒಂದು ಹೊಸ ಸಾಫ್ಟ್ವೇರ್ ನಾವು ಡೆವಲಪ್ ಮಾಡಿದ್ದೀವಿ, Revenue Court Case Monitoring System. ಆ ಸಿಸ್ಟಮ್ ಬಂದ ನಂತರ ಕಂದಾಯ ಇಲಾಖೆಯಲ್ಲಿ ತಹಸೀಲ್ದಾರಿಂದ ಹಿಡಿದು ರೆವೆನ್ಯೂ ಸೆಕ್ರೆಟರಿ ತನಕ, ಇದೇ ರೀತಿ ಸರ್ವೇರಿಂದ ಹಿಡಿದು ಸರ್ವೆ ಕಮಿಷನರ್ ಮತ್ತು ಸರ್ಕಾರ ಮಟ್ಟದಲ್ಲಿ ಎಲ್ಲ ನಾವು ಕಂಪ್ಲೀಟು RCCMS ಪೋರ್ಟಲಲ್ಲಿ ಎಲ್ಲ ಕೋರ್ಟ್ ಕೇಸ್ ತಂದಿದ್ದೀವಿ ನಾವು. ಇನ್ನೊಂದು ಹೊಸ ಒಂದು ಯೋಜನೆ ನಾವು ಲಾಸ್ಟ್ ಒಂದು ವರ್ಷ ಹಿಂದೆ ಶುರು ಮಾಡಿದ್ದೀವಿ, ಇ ಆಫೀಸ್ ಇಂಪ್ಲಿಮೆಂಟೇಷನ್. ಈಗ ಸಾಮಾನ್ಯವಾಗಿ ವಿಲೇಜ್ ಅಕೌಂಟೆಂಟಿಂದ ಒಂದು ವರದಿ ಬರಬೇಕಾದ್ರೆ ಸರ್ಕಾರಕ್ಕೆ ವಿಲೇಜ್ ಅಕೌಂಟೆಂಟ್ ಆಫೀಸಲ್ಲಿ ಮತ್ತು RI ಆಫೀಸಲ್ಲಿ, ತಹಸೀಲ್ದಾರ್ office, AC office, DC office, RC office, ನನ್ನ ಕಡೆ ಬರಬೇಕಾದ್ರೆ, ನನ್ನ RI ಸೆಕ್ಷನಿಂದ ನನ್ನ ಟೇಬಲ್ ಮೇಲೆ ಬರಬೇಕಾದ್ರೆ, ನಾನೀಗ ಇಲ್ಲಿ ಇಲ್ಲ ಇದ್ದಾರೆ, ನಾನು ಹೇಳಲಿಕ್ಕಾಗಲ್ಲ ಎಷ್ಟು ಟೈಮ್. ಈಗ ನಾವು ಒಂದು ತಾಲ್ಲೂಕು ಆಫೀಸಿಂದ ನಾವು ಕಂಪ್ಲೀಟಾಗಿ ಈಗ ನಮಗೆ ತಾಲ್ಲೂಕು office, AC office, DC office plus revenue office, minister, CM ಎಲ್ಲ ನಾವು ಕಂಪ್ಲೀಟ್ ಕಂದಾಯ ಇಲಾಖೆಯಲ್ಲಿ ಕಂಪ್ಲೀಟ್ ಡಿಜಿಟೈಸೇಷನ್ ಆಗಿದೆ. ಎಲ್ಲ ಇ ಆಫೀಸ್ ಮೂಲಕನೇ ನಾವು ಈಗ ಫೈಲ್ಸ್ ಮೂವ್ಮೆಂಟ್ ಆಗ್ತಾ ಇದೆ. ವಿಲೇಜ್ ಅಕೌಂಟೆಂಟಿಂದ ತಾಲೂಕು ಆಫೀಸ್ಗೆ ಮಾಡಬೇಕಾದ್ರೆ ಈಗ ನಾವು ಮೊನ್ನೆ 6,000 ಸುಮಾರು ಕ್ರೋಮ್ಸ್, ಅಂದರೆ ಲ್ಯಾಪ್ಟಾಪ್ ಟೈಪ್ ಇರುತ್ತೆ ಸಿಸ್ಟಮ್, ಇದೇ ಟೈಪ್ ಕ್ರೋಮ್ಸ್ ಖರೀದಿ ಮಾಡ್ತಾ ಇದ್ದೀವಿ. ಸೆಕೆಂಡ್ ಫೇಸಲ್ಲಿ ಇನ್ನೂ ಒಂದು 5-6 ಸಾವಿರ ಖರೀದಿ ಮಾಡ್ತೀವಿ. ಸೊ ನಮ್ಮ ಟಾರ್ಗೆಟ್ ಅಂದರೆ ನೆಕ್ಸ್ಟ್ 6 ಮಂತ್ಸಲ್ಲಿ ಎಲ್ಲ ವಿಲೇಜ್ ಅಕೌಂಟೆಂಟ್ಸ್ಗೆ, ರೆವೆನ್ಯೂ ಇನ್ಸ್ಪೆಕ್ಟರ್ಸ್ಗೆ ನಮ್ಮ ನಾಡ್ ಕಚೇರಿಯಲ್ಲಿ either laptop or Chrome or desktop ಕೊಡ್ತೀವಿ. ಆವಾಗ ನಮಗೆ complete 100% digital paperless office ಶುರು ಆಗುತ್ತೆ. ಈಗ ತಾಲೂಕು ಆಫೀಸಿಂದ ಮೇಲೆ ಎಲ್ಲ ಕಚೇರಿಗಳಲ್ಲಿ ಕಂಪ್ಲೀಟು ಡಿಜಿಟೈಸೇಷನ್ ನಾವು ಮಾಡಿದ್ದೀವಿ ಅಷ್ಟೇ. ಈ ವಿಸಿಟ್ ಇವತ್ತು ಬರಬೇಕಾದ್ರೆ ಅಷ್ಟೇ. ಬಾಕಿ ಆಫೀಸ್ ನಾವು ನೋಡಿದ್ದೀವಿ.
ಸರ್, ಈಗ
ಈಗ ಆಫೀಸಲ್ಲಿ ಏನೇನು ಸೌಲಭ್ಯಗಳು ಕೊಡಬೇಕಂತ ಅಷ್ಟೇ, ಅದು ಕೂಡ ನಾವು ನೋಡ್ತೀವಿ. ಇಲ್ಲಿ ಬಂದಾಗ ಗೊತ್ತಾಗುತ್ತೆ.
ಸರ್, ಹಿಂದೆ ಸಾಕಷ್ಟು ರೆಕಾರ್ಡ್ಗಳು ಮಿಸ್ಸಿಂಗ್ ಆಗಿದ್ದಾವೆ. ಅದಕ್ಕೆ ರಿನೋವೇಟ್ ಮಾಡೋದ ರೆಕಾರ್ಡ್ ಯಾವ ಥರ ಇದು ಮಾಡೋದು ಸರ್? ಈಗ ಡಿಜಿಟಲೈಸ್ ಆಗೋಗ್ತಿದೆ, ಇರೋ ರೆಕಾರ್ಡು ಡಿಜಿಟಲೈಸ್ ಆಗ್ತಾ ಹೋಗ್ತಿದೆ.
ಈಗ ಒಂದು ಸಿಸ್ಟಮ್ ಇದೆ. ಈಗ ಒಂದು ರೆಕಾರ್ಡ್ ಮಿಸ್ ಆದರೆ ಒಂದು ಮಿಸ್ಸಿಂಗ್ ರೆಕಾರ್ಡ್ ಕಮಿಟಿ ಇದೆ DC ಚೇರ್ಮನ್ಶಿಪ್ಪಲ್ಲಿ. ಅದರಲ್ಲಿ ಕೂಡ ನಾವು ಒಂದು ಗೈಡ್ಲೈನ್ಸ್ ಇಶ್ಯೂ ಮಾಡಿದ್ದೀವಿ, ಯಾವ ರೀತಿ ರೀಕನ್ಸ್ಟ್ರಕ್ಟ್ ಮಾಡಬೇಕು ರೆಕಾರ್ಡನ್ನು. ರೆಕಾರ್ಡ್ ಅದು ನಾರ್ಮಲ್ ಪ್ರಾಕ್ಟೀಸ್ ಇದೆ, ಮಾಡ್ತಾರೆ.
ಸಾವಿರಾರು ಕೈ ಬಿಟ್ಟ ಪಾಣಿಗಳ ಪ್ರಕರಣ ಹಾಗೇ ಇದೆ. ಸುಮಾರು 20 ವರ್ಷದಿಂದ ಪಾಣಿಗಳು ಇಂಡೀಕರಣ ಆಗಿಲ್ಲ ಕಂಪ್ಯೂಟರ್ನಲ್ಲಿ. ಸಾವಿರಾರು ಪ್ರಕರಣಗಳು ನಿಮ್ಮಲ್ಲೇ ಇದ್ದಾವೆ.
ಈಗ ಇದು ನಾವು ಏನು 1 to 5 ಮಾಡ್ತಾ ಇದ್ದೀವಿ ನಾ.
ಅಲ್ಲ ಸರ್.
ನಾನು ಹೇಳ್ತೀನಿ, 1 to 5 ಅಲ್ಲಿ ಲ್ಯಾಂಡ್ ಗ್ರ್ಯಾಂಟ್ಸ್ ಎಷ್ಟಾಗಿದೆ ನಮಗೆ ಗೊತ್ತಾಗುತ್ತೆ. ಗ್ರ್ಯಾಂಟ್ಸ್ ಆದಮೇಲೆ ಪಾಣಿಯಲ್ಲಿ ಇಂಡೀಕರಣ ಆಗಬೇಕು. ಇಂಡೀಕರಣ ಆದಮೇಲೆ ಮುಂದಕ್ಕೆ ಫೀಲ್ಡಲ್ಲಿ ಹೋಗಿ ಸರ್ವೆ ಮಾಡಿ, ಆ ಸರ್ವೆ ಹೊಸ ಸರ್ವೆ ನಂಬರ್ ಕ್ರಿಯೇಟ್ ಮಾಡಿ ಪಾಣಿ ಕೊಡಬೇಕು. ಈಗ ನಮ್ಮ ಮೊನ್ನೆ ಸುಮಾರು ಆಲ್ಮೋಸ್ಟ್ 5,000 ಮೇಲೆ ನಾವು ಮಾಡಿದ್ದೀವಿ ಈಗ ಇಲ್ಲಿ ರಾಜ್ಯದಲ್ಲಿ ಒಂದು ತಿಂಗಳ ಒಳಗಡೆ. ಸೊ ಅದೊಂದು ಪ್ರೋಸೆಸ್ ಇದೆ, ಅದು ಆಗತ್ತೆ ಈ ಪ್ರಕ್ರಿಯೆಯಲ್ಲಿ.
ಇಡೀ ಜಿಲ್ಲೆ ನಮ್ಮ ಕುಣಿಗಲಲ್ಲೇ ಸುಮಾರು ಸಾವಿರಾರು ಪಾಣಿಗಳು.
ನಾನು ಕುಣಿಗಲ್ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಇಡೀ ರಾಜ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಪ್ರಾಬ್ಲಮ್ ಇದೆ, ನನಗೆ ಗೊತ್ತಿದೆ.
20 ವರ್ಷದಿಂದ ಅವರು ಸರ್ಕಾರ ಸೌಲಭ್ಯ ತಗೊಳಕ್ಕಾಗಿಲ್ಲ.
20 ವರ್ಷದಿಂದ ಆಗಿಲ್ಲ, ಯಾಕೆ ಆಗಿಲ್ಲ ನಾನು ಹೇಳ್ತಾ ಇಲ್ಲ, ಈಗ ಆಗತ್ತೆ ಅಷ್ಟೇ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನಾವು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ 6-8 ಮಂತ್ಸಲ್ಲಿ ಈಗ ಒಂದು ಮ್ಯಾಜಿಕ್ ತಕ್ಷಣ ಆಗಲ್ಲ, ಅಂದರೆ ನಾವು ಮ್ಯಾಜಿಕ್ ಟೈಪ್ ಎನ್ವೈರನ್ಮೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಒಂದು 6 ತಿಂಗಳಲ್ಲಿ, 6 ತಿಂಗಳಲ್ಲಿ ನಾವು ಮತ್ತೆ ಬರ್ತೀವಿ ಇಲ್ಲಿ.
ಕಟ್ ಆಫ್ ಡೇಟ್ ಏನಾದ್ರು ಇಟ್ಟಿದ್ದಾರೆ?
ಆಮೇಲೆ ನೀವು ಕೇಳಿ, ನಾನು ಇಲ್ಲಿ ಈ ರೂಟಲ್ಲಿ ಡೇ ನಾನು ಇಬ್ಬರಿಗೆ ಹೇಳ್ತಾ ಇದ್ದೆ, ನಾನು ಇಲ್ಲಿ ರೆಗ್ಯುಲರ್ ರೂಟ್ ಚಿಕ್ಕಮಗಳೂರು ಹೋಗ್ತಾ ಇರ್ತೀನಿ, ನಾನು ಇನ್ಚಾರ್ಜ್ ಸೆಕ್ರೆಟರಿ.
ನಾನು ಸ್ಟೇ ಮಾಡಲ್ಲ. ಈಗ ಸರ್ತಿ ನಾನು ಈಗ ಇವತ್ತು ಆಫೀಷಲ್ಲಿ ಅದು ಬಂದು ಒಂದು ಹಾಫ್ ಆನ್ ಅವರ್ ಇಲ್ಲಿ ಆಫೀಸಲ್ಲಿ ಏನು ನಡೀತಾ ಇದೆ, ಮತ್ತು ನೀವೆಲ್ಲ ಇರ್ತೀರಿ, ಜನ ಇರ್ತಾರೆ, ನಮ್ಮವರು ಇರ್ತಾರೆ, ಮಾತಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಸೊ 6 ತಿಂಗಳಲ್ಲಿ ನಮ್ಮ ಏನು ಈಗ ನಾವು ಏನು ಹೇಳ್ತಾ ಇದ್ವಿ, ಮೇಜರಾಗಿ ನಮ್ಮ ರಾಜ್ಯದಲ್ಲಿ ಈ ಪೋಡಿ ಆಗಿಲ್ಲ, ಇಂಡೀಕರಣ ಆಗಿಲ್ಲ, ಈ ಸಮಸ್ಯೆ ಇದೆ, ನಮಗೆ ಗೊತ್ತಿದೆ. ಈಗ ಒಂದು ಹೊಸ ನಾವು ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದೀವಿ. ಆ ಎಲ್ಲ ಹಳೆಯ ಗ್ರ್ಯಾಂಟ್ಸ್ ಹುಡುಕಿ ಸ್ಕ್ಯಾನ್ ಮಾಡಿ, ಅಪ್ಲೋಡ್ ಮಾಡಿ, ಡಿಜಿಟೈಸ್ ಮಾಡಿ ಹೊಸ ನಂಬರ್ ಕೊಡ್ತಾ ಇದ್ದೀವಿ. ಪ್ರೊಸೆಸ್ ಶುರುವಾಗಿದೆ. ಪ್ರಾಬ್ಲಮ್ ಇದೆ, ನನಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ನಾವು ಇಲ್ಲಿ ಪ್ರಾಬ್ಲಮ್ ಹೇಳಲಿಕ್ಕೆ ಬಂದಿಲ್ಲ. ಪ್ರಾಬ್ಲಮ್ ಏನು ಸೊಲ್ಯೂಷನ್ ಇದೆ, ಸೊಲ್ಯೂಷನ್ ನಾವು ಶುರು ಮಾಡಿದ್ದೀವಿ, ಅದನ್ನು ನೋಡಲಿಕ್ಕೆ ಬಂದಿದ್ದೀವಿ ಅಷ್ಟೇ. ಸಣ್ಣ ಪುಟ್ಟ ಅಡಚಣೆ ಇದ್ದರೆ ಈಗ ನಮ್ಮವರು ಇದ್ದಾರೆ, ಅವ್ರು ಹೇಳ್ತಾರೆ. ಅಡಚಣೆ ಇದ್ದರೆ ನಾವು ಸರಿ ಮಾಡ್ತೀವಿ ಅಷ್ಟೇ. Thank you.
Praja Bandhu ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.